ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. karnatakadallu SIR shock. ಎಷ್ಟು ಕೋಟಿ ವೋಟರ್ಸು ಡಿಲೀಟ್ ಆಗ್ತಾರೆ? ಈ ದಾಖಲೆಗಳಿಲ್ಲ ಅಂದರೆ ನೀವು ಆ ಲಿಸ್ಟಿಂದ ಔಟ್ ಆಗಬಹುದು. ಹಾಗಾದರೆ ಬಾಂಗ್ಲಾ, ಪಾಕು ಇಲ್ಲಿಂದೆಲ್ಲ ಬಂದು ಇಲ್ಲಿ ಅಕ್ರಮವಾಗಿ ನುಸುಳಿದವ್ರಿಗೆ ಈಗ ನಡುಕ ಶುರುವಾಗಿದ್ಯಾಕೆ? ಅವರು ಪರವಾಗಿ ಕೆಲವರು ವಹಿಸ್ಕೊಂಡು ಮಾತಾಡೋಕ್ಕೂ ಶುರು ಮಾಡಿಬಿಟ್ಟಿದ್ದಾರೆ. ಈಗಾಗಲೇ ಬಾಂಗ್ಲಾ ವಲಸಿಗರ ಅಟ್ಟಹಾಸದ ಬಗ್ಗೆ ರಿಪೋರ್ಟ್ ಬೇಕಾದಷ್ಟು ಗಮನಿಸಿರ್ತೀರಿ. ಕೆಲವು ದಿನಗಳಿಂದ ಅಂತೂ ಆ ಕೋಗಿಲು ಡೆವಲಪ್ಮೆಂಟ್ ಆದಮೇಲೆ ಬೇರೆ ಬೇರೆ ಏರಿಯಾಗಳದ್ದೆಲ್ಲ ಎಕ್ಸ್ಪೋಸ್ ಆಯ್ತಲ್ವಾ? ಸತ್ಯ ಅವರು ಬಾಯಾರೆ ಹೇಳ್ಕೊಂಡಿದ್ದಾರಲ್ವಾ. ಈಗ SIR entry ಆಗ್ತಾ ಇದೆ ಕರ್ನಾಟಕಕ್ಕೆ. ಆಧಾರ್ ಕಾರ್ಡ್ ಇಟ್ಕೊಂಡು ನೀವು ಲಿಸ್ಟಲ್ಲಿ ಉಳ್ಕೊಳಕ್ಕಾಗಲ್ಲ ಅನ್ನೋದು ಇನ್ನೂ ಇಂಟ್ರೆಸ್ಟಿಂಗ್. ಆಧಾರ್ ಕಾರ್ಡ್ ಮಾಡಿಸ್ಕೊಂಡಿದ್ದೀನಿ ನಾನು, ಅದು ನಿಮ್ಮ ಪಡಿತರ ಮತ್ತು ಸರ್ಕಾರದ ಸ್ಕೀಮ್ಗಳಿಗಷ್ಟೇ. ಇಲ್ಲಿ ಅದು ನಡೆಯಲ್ಲ. ಗುರುತಿನ ಚೀಟಿಯಾಗಿ ತೋರಿಸಬಹುದು, ಬಿಟ್ರೆ ನಿಮ್ಮ ಪೌರತ್ವವನ್ನು ಖಚಿತಪಡಿಸುವಂಥದ್ದು ಆಗಲ್ಲ. ಏನೇನು ಕೊಡಬೇಕು ಹಾಗಾದ್ರೆ, ಏನೇನು ಡಾಕ್ಯುಮೆಂಟ್ಸ್ ಇಟ್ಕೊಂಡಿರ್ಬೇಕು, ರಿಪೋರ್ಟ್ ಇಡ್ತಾ ಹೋಗ್ತೀವಿ. ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ಬಹುತೇಕ ಫೆಬ್ರವರಿಯಿಂದ ರಾಜ್ಯದಲ್ಲಿ SIR ಶುರು ಆಗುತ್ತೆ. ಈಗಾಗಲೇ ಆರಂಭಿಕ ಪೂರ್ವ ತಯಾರಿ ನಡೆಸಿದಾಗ ಮ್ಯಾಪಿಂಗ್ ಎಲ್ಲ ಆಗಿರತ್ತಲ್ಲ, ಆ ಪ್ರಕ್ರಿಯೆ ಪೂರ್ಣಗೊಂಡಿದೆ, ಪೂರ್ವ ಪ್ರಕ್ರಿಯೆ ಪೂರ್ಣಗೊಂಡಿದೆ. ಮುಂದಿನ ತಿಂಗಳಿಂದ ಮತದಾರರ ಪಟ್ಟಿ ಪರಿಷ್ಕರಣೆ ಪ್ರಕ್ರಿಯೆ ಅಧಿಕೃತವಾಗಿ ಶುರುವಾಗುತ್ತೆ. ಈ ಪೂರ್ವ ಪ್ರಕ್ರಿಯೆಯಲ್ಲಿಯೇ ನೋಡಿ, 5 ಕೋಟಿ, 5.547 ಕೋಟಿ ಮತದಾರರು, 5.5 ಕೋಟಿ ಮತದಾರರ ಪೈಕಿ ಮ್ಯಾಚ್ ಆಗಿರೋದು 3.05 ಅಷ್ಟೇ. ಸೊ 2.5 ಕೋಟಿ ಹತ್ತತ್ರ ಜನ ತಾಳೆ ಆಗ್ತಾ ಇಲ್ಲ. ಇಲ್ಲಿ ಹಳೆ ಪಟ್ಟಿ ಕಂಪೇರ್ ಮಾಡಿ ನೋಡಿದಾಗ 2002ರ ಮತ್ತು 2025ರ ಮತದಾರರ ಪಟ್ಟಿಯನ್ನು ಹೋಲಿಕೆ ಮಾಡಿ ನೋಡಲಾಗಿದೆ. 2.5 ಕೋಟಿ ಮ್ಯಾಚ್ ಆಗ್ತಿಲ್ಲ. ಈ ರೀತಿ ಆದಾಗ ಅಂತಹ ಕೇಸ್ಗಳನ್ನು ನೋಟಿಸ್ ಕೊಟ್ಟು ಅದಕ್ಕೆ ಸಂಬಂಧಪಟ್ಟಂತೆ ಏನೇನು ಮಾಡಬೇಕೋ ಬೂತ್ ಲೆವೆಲ್ ಆಫೀಸರ್ಸ್ ಮೂಲಕ ಚುನಾವಣಾ ಆಯೋಗ ಹೆಚ್ಚಿನ ಅಧ್ಯಯನಕ್ಕೆ ಒಳಪಡಿಸಿ ಅದು ಡೆಲೀಟ್ ಮಾಡಬೇಕೋ ಏನು ಅನ್ನೋದನ್ನ ನಿರ್ಧಾರ ಮಾಡುತ್ತೆ. ಈ ಪೂರ್ವ ಪ್ರಕ್ರಿಯೆ ಆಧಾರದಲ್ಲಿ ಮಾತಾಡೋದಾದ್ರೆ 2.5 ಕೋಟಿ ಮತಗಳು ಡಿಲೀಟ್ ಆಗೋ ಚಾನ್ಸ್ ಇದೆಯಾ ಕರ್ನಾಟಕದಲ್ಲಿ? ಈಗಾಗಲೇ ಸಿದ್ದರಾಮಯ್ಯನವ್ರು ಹೇಳ್ತಿದ್ದಾರೆ, ಮತದಾರರ ಪಟ್ಟಿ ಪರಿಷ್ಕರಣೆಗೆ ನಮ್ದು ವಿರೋಧ ಇಲ್ಲ, ಆದರೆ ಅರ್ಹತೆ ಇರೋರು ಕೂಡ ಆ ಪಟ್ಟಿಯಿಂದ ಡಿಲೀಟ್ ಆಗಬಾರದು ಅನ್ನೋದಷ್ಟೇ ನಮ್ಮ ಆಗ್ರಹ ಅಂತ ಸಂದೇಶವನ್ನು ರವಾನಿಸೇ ಬಿಟ್ಟಿದ್ದಾರೆ. ಬಿಹಾರದಲ್ಲಿ ಶುರುವಾದಾಗ ಅಲ್ಲೋಲ ಕಲ್ಲೋಲ ಸೃಷ್ಟಿಯಾಯಿತು. ಅಲ್ಲಿ ಏನೋ ಆಕ್ರೋಶ ಸಿಡಿತು. 65 ಲಕ್ಷ ಜನಕ್ಕೇನೆ ಸಿಕ್ಕಾಪಟ್ಟೆ ಆಕ್ರೋಶ. ಕೋರ್ಟ್ಗೆ ಹೋದ್ರು, ಕೋರ್ಟು ಚಾಟಿ ಬೀಸ್ತು. ಕಡೆಗೆ ಕಾಂಗ್ರೆಸ್ ಅದನ್ನು ವಿರೋಧಿಸಿದ ಕಾಂಗ್ರೆಸ್ಗೆ ಆಘಾತ ಎದುರಾಯ್ತು. ಯಾಕಂದ್ರೆ 65 ಲಕ್ಷ ಜನ ಡಿಲೀಟ್ ಆದವ್ರ ಪೈಕಿ 65 ಜನನೂ ಪ್ರೊಟೆಸ್ಟ್ ಮಾಡಲಿಲ್ಲ ಅಥವಾ ಕೇಸ್ ಹಾಕಲಿಲ್ಲ, ಡಾಕ್ಯುಮೆಂಟ್ಸ್ ಕೊಡಿ ಅಂತ ಹೇಳಿದ್ರು, ಅವಕಾಶ ಕೊಟ್ಟರು ಕೂಡ ಯಾರು ತಂದು ಕೊಡ್ಲಿಲ್ಲ. ಸೊ ಅಲ್ಲಿ SIR ಗೆಲ್ತು. Election comission ಅತ್ಯಂತ ಪಾರದರ್ಶಕವಾಗಿ ಮಾಡಿದೆ ಅಂತ ಸುಪ್ರೀಂ ಕೋರ್ಟ್ ಮುದ್ರೆ ಕೂಡ ಬಿತ್ತು. ಇದೆಲ್ಲ ವ್ಯಾಕ್ಯೂಮ್ ಅಲ್ಲಿ ನಡೆಯೋದಲ್ಲ, ಪ್ರತಿಯೊಂದನ್ನು ಪಂಚಾಯತ್ ಲೆವೆಲ್ ಅಲ್ಲಿಂದ ಹಿಡಿದು ಎಲ್ಲಾ ಕಡೆ ಪಬ್ಲಿಷ್ ಮಾಡ್ಲಾಗತ್ತೆ ಪಟ್ಟಿಯನ್ನ. ತಪ್ಪಿದ್ರೆ ಬಂದು ಸಲ್ಲಿಕೆ ಮಾಡ್ಕೊಂಡ್ರಾಯ್ತು, ಡಾಕ್ಯುಮೆಂಟ್ ಅನ್ನ ಸರಿ ಮಾಡೋದಕ್ಕೆ ಅವಕಾಶ ಇದೆ. ದೂರು ಸಲ್ಲಿಕೆ ಮಾಡೋದಕ್ಕೆ, ಆಕ್ಷೇಪಣೆ ಸಲ್ಲಿಕೆ ಮಾಡೋದಕ್ಕೆ ಅವಕಾಶ ಇರೋದ್ರಿಂದ ಇಲ್ಲಿ ತಪ್ಪಾಗೋ ಚಾನ್ಸ್ ಎಲ್ಲಿದೆ? ಪಾರದರ್ಶಕವಾಗಿ ನಡೆಸೋದಕ್ಕೆ ಹಕ್ಕಿದೆ ಎಲೆಕ್ಷನ್ ಕಮಿಷನ್ಗೆ ಅಂತ ಚಾಟಿ ಬೀಸ್ತು ಸುಪ್ರೀಂ ಕೋರ್ಟ್. ನೆನಪಿದೆ, ನಾವು ನೋಡಿದ್ದೀವಿ. ವೆಸ್ಟ್ ಬೆಂಗಾಲಲ್ಲಿ ಆಗ್ತಿದೆ. ವೆಸ್ಟ್ ಬೆಂಗಾಲಲ್ಲಿ ಆಲ್ರೆಡಿ 50 ಲಕ್ಷ ಮೀರಿ ಹೋಗಿದೆ ಡಿಲೀಟ್ ಆಗುವಂಥದ್ದು, 1-1.5 ಕೋಟಿ ತಲುಪಿದ್ರು ಅಚ್ಚರಿ ಇಲ್ಲ. ತಮಿಳುನಾಡಿನಲ್ಲೂ ಕೂಡ ಆಘಾತದ ಮೇಲೆ ಆಘಾತ ಎದುರಾಗಿದೆ. ಇದಕ್ಕೂ ಕೂಡ ಆಕ್ರೋಶ ಸಿಡಿದಿದೆ ಅಲ್ಲಿ ಸ್ಟಾಲಿನ್ ಸರ್ಕಾರ ಎಲ್ಲ ಸಿಡಿದೆದ್ದಿದೆ ಕೇಂದ್ರದ ವಿರುದ್ಧ. ನಮ್ಮ ಮತದಾರರನ್ನೇ ಹುಡುಕಿ ಹುಡುಕಿ ಅಲ್ಪಸಂಖ್ಯಾತರನ್ನೇ ಡಿಲೀಟ್ ಮಾಡಿದ್ದಾರೆ ಅಂತ ಕೋಟಿ ಕೋಟಿ ಮತಗಳು ಔಟ್ ಆಗಿವೆ. ತಮಿಳುನಾಡು DMK ಸರ್ಕಾರಕ್ಕೆ ಇದು ಒಂದು ಆಘಾತ. ಹಾಗಾದ್ರೆ ಅಕ್ರಮವಾಗಿ ಗೆಲ್ತಾ ಇತ್ತಾ ಆರೋಪ ಮಾಡ್ತಿರೋದು ಬಿಜೆಪಿ. ನೋಡ್ಬೇಕು ಈ ಎಲೆಕ್ಷನ್ ಅಲ್ಲಿ ಎಫೆಕ್ಟ್ ಹೆಂಗಾಗತ್ತೆ ಅಂತ. ದೊಡ್ಡ ಪ್ರಮಾಣದಲ್ಲಿ ಗುಡಿಸಾಕ್ಬಿಟ್ಟಿದ್ದಾರೆ. ಡೂಪ್ಲಿಕೇಟ್ ಇದ್ದವರು ಎರಡೆರಡು ಕಡೆ, ಮತ್ತೆ ಮರಣ ಹೊಂದಿದವರು ಅದೆಲ್ಲ ಹಾಗೆ ಉಳ್ಕೊಂಡ್ರು ಅವ್ರ ಹೆಸರಲ್ಲಿ ಅಲ್ಲಿ ಹೆಸರಿರತ್ತೆ, ಡಿಲೀಟೇ ಆಗಿರಲ್ಲ. ಇನ್ನೊಬ್ರು ಬಂದು ಓಟ್ ಹಾಕೋಕೆ ಅವಕಾಶ ಆಗುತ್ತೆ. ಇಂಥದ್ದೆಲ್ಲ ಅಕ್ರಮಗಳಿಗೆ ಅವಕಾಶ ಆಗುತ್ತಲ್ಲ, ಎಲ್ಲ ಗುಡಿಸಾಕ್ಬಿಟ್ಟಿದ್ದಾರೆ. ಈಗ ಕರ್ನಾಟಕಕ್ಕೆ ಎಂಟ್ರಿ ಆಗ್ತದೆ. ಇನ್ನೆರಡು ವರ್ಷ ಚುನಾವಣೆ, 2 ವರ್ಷಕ್ಕೆ ಮುಂಚೆ ನಡೀತಾ ಇರುವಂಥ SIR ಪ್ರಕ್ರಿಯೆ ಈಗ 2.5 ಕೋಟಿ ಮತದಾರರು ಡಿಲೀಟ್ ಆಗ್ತಾರಾ ಅನ್ನುವಂಥ ಪ್ರಶ್ನೆಯನ್ನ ಹುಟ್ಟಾಕಿದೆ. ಏನೇನ್ ಮಾಡಿದ್ದಾರೆ ಈಗ? ಪೂರ್ವಭಾವಿ ಪ್ರಕ್ರಿಯೆಯ ಭಾಗವಾಗಿ ಮತಗಟ್ಟೆ ಅಧಿಕಾರಿಗಳು ಮನೆ ಮನೆಗೆ ಹೋಗಿ ಮತದಾರರ ಪಟ್ಟಿ ಪರಿಶೀಲನೆ ನಡೆಸಲಿದ್ದಾರೆ. ಮೃತಪಟ್ಟವರು, ವಿಳಾಸ ಬದಲಾಯಿಸಿದವರು, ಒಂದಕ್ಕಿಂತ ಹೆಚ್ಚು ಕಡೆ ಮತದಾರರ ಚೀಟಿಯನ್ನು ಹೊಂದಿರೋರು, ಈ ರೀತಿ ದಾಖಲೆ ಕಲೆ ಹಾಕ್ತಾರೆ. ಈಗಾಗಲೇ ಈ BLOಗಳಿಗೆಲ್ಲ ಏನು ID card issue ಮಾಡಿ ಅವ್ರಿಗೆಲ್ಲ ಟ್ರೈನಿಂಗ್ ಕೊಡೋದು, ಅವರು ಕಿಟ್ ಪ್ರೊವೈಡ್ ಮಾಡೋದು ಎಲ್ಲ ಆಗಿದೆ. ಅರ್ಹ ದಾಖಲೆಗಳನ್ನು ಒದಗಿಸಿದವರು ಮತದಾರ ಪಟ್ಟಿಯಲ್ಲಿ ಉಳ್ಕೊಳ್ತಾರೆ. ಅರ್ಹ ಮತದಾರರ ಸಂಖ್ಯೆ ಅಂದಾಜು ಸಿಗತ್ತೆ. ಆಗ ಈ ಮಾಸಾಂತ್ಯದ ವೇಳೆ SIR ಪೂರ್ವ ಪ್ರಕ್ರಿಯೆ ಕಂಪ್ಲೀಟ್ ಆಗುತ್ತೆ. ಒಂದು ಅಂದಾಜು ಗೊತ್ತಾಗ್ಬಿಡುತ್ತೆ ಅಲ್ಲೇ ಎಷ್ಟು ಡಿಲೀಟ್ ಆಗಬಹುದು ಕರ್ನಾಟಕದಲ್ಲಿ ಅಂತ. ಹಾಗಾದ್ರೆ ಕರ್ನಾಟಕದಲ್ಲಿ ಈಗ ಈ ಪ್ರಕ್ರಿಯೆ ಶುರು ಆಗ್ತಿದೆಯಲ್ಲ, ಜನ ಏನ್ ತಿಳ್ಕೊಳ್ಬೇಕು? ಆಧಾರ್ ಕಾರ್ಡ್ ಇದ್ರೂ ಆಗ್ಬಿಡತ್ತೆ ಅಂತ ನಂಬಿಕೆಯಲ್ಲಿದ್ದವ್ರಿಗೆ ಶಾಕ್. ಈಗ ಆಧಾರ್ ಸುತ್ತಾನೆ ಕೋರ್ಟಲ್ಲೆಲ್ಲ ಆಗಿತ್ತಲ್ವಾ, ಆಧಾರ್ ಬರೀ ಗುರುತಿನ ಚೀಟಿ. ಸುಪ್ರೀಂ ಕೋರ್ಟ್ ಕೂಡ CJI Suryakant ಅವ್ರು ಬಂದ್ಮೇಲೆ ಕ್ಲಿಯರ್ ಕಟ್ ಆಗಿ ಹೇಳಿದ್ರು ಅದನ್ನ. ಆಧಾರ್ ಕಾರ್ಡು ಸ್ಕೀಮ್ ಪ್ರಯೋಜನ ಪಡ್ಕೊಳ್ಳೋದಿಕ್ಕೆ ಇದೆಯೇ ಹೊರತು ಅದು ಈ ದೇಶದಲ್ಲಿ ಅವರ ಪೌರತ್ವವನ್ನ ಸಾಬೀತುಪಡಿಸೋಕಲ್ಲ ಅನ್ನೋ ವಿಚಾರ ಎಲ್ಲ ಬಂದಿತ್ತಲ್ಲ. ಈ ಕರ್ನಾಟಕದಲ್ಲಿ ಅದೇ ಆಗುತ್ತೆ. ಅದರ ಆಧಾರದಲ್ಲಿ ನೀವು ಮತದಾರರು ಹೌದೋ ಅಲ್ವೋ ಅನ್ನೋದು ಡಿಸೈಡ್ ಆಗಲ್ಲ. ಬೇರೆ ಡಾಕ್ಯುಮೆಂಟ್ಸ್ 11 ಡಾಕ್ಯುಮೆಂಟ್ಸನ್ನು ಅದರಲ್ಲಿ ಯಾವುದನ್ನಾದರೂ ನೀವು ಸಲ್ಲಿಕೆ ಮಾಡೋಕೆ ಅವಕಾಶ ಇರುತ್ತೆ. ಕಾಯಂ ನಿವಾಸ, ಜಾತಿ ಪ್ರಮಾಣ ಪತ್ರ, ಅರಣ್ಯ ಹಕ್ಕು, ಜಮೀನು ಹಂಚಿಕೆ ಪ್ರಮಾಣ ಪತ್ರ, ಆಧಾರ್ ಕಾರ್ಡು ಕೇವಲ ಗುರುತಿನ ಚೀಟಿ ಆಗಿರುತ್ತೆ. ಅದರ ಜೊತೆಗೆ ಇದು ಯಾವುದಾದ್ರೂ ಕೊಡಬೇಕು. ಇನ್ನೂ ಏನೇನಕ್ಕೆ ಅವಕಾಶ ಇದೆ ನೋಡಿ. ಕೇಂದ್ರ ಸರ್ಕಾರದ ಉದ್ಯೋಗಿ ಗುರುತಿನ ಚೀಟಿ, ಪಿಂಚಣಿದಾರರ ID card, ಮತ್ತೆ 1987ಗಿಂತ ಅದಕ್ಕಿಂತ ಮುಂಚೆ ಸರ್ಕಾರ ಏನು ಸಂದಾಯ ಆದೇಶ ಕೊಟ್ಟಿರುತ್ತಲ್ಲ ಅಂಥದ್ದೇನಾದರೂ ಇದ್ರೆ ಡಾಕ್ಯುಮೆಂಟ್ಸು, ಬ್ಯಾಂಕು, ಅಂಚೆ ಕಚೇರಿ, LIC ನೀಡಿದ ಪ್ರಮಾಣ ಪತ್ರಗಳು, ಜನನ ಪ್ರಮಾಣ ಪತ್ರ, ಪಾಸ್ಪೋರ್ಟು, ಮೆಟ್ರಿಕ್ಯುಲೇಷನ್ ಅಂದರೆ ಶೈಕ್ಷಣಿಕ ಪ್ರಮಾಣ ಪತ್ರ, ಸೊ ಸ್ಟಡಿ ಸರ್ಟಿಫಿಕೇಟು, ಜನನ ಪ್ರಮಾಣ ಪತ್ರ, ಕೆಲವು ಕಡೆಗಳಿಂದ ಸಿಕ್ಕಿರುವಂಥ ಪ್ರಮಾಣ ಪತ್ರ ಸರ್ಕಾರ ಸಂಬಂಧಪಟ್ಟಂತೆ, ಪರ್ಮನೆಂಟ್ ಅಡ್ರೆಸ್ಸು, ಇದ್ಯಾವುದೂ ಇಲ್ಲ ಅಂದರೆ ಬರೀ ಆಧಾರ್ ಕಾರ್ಡ್ ಇಟ್ಕೊಂಡು ನಾವು ಇಲ್ಲಿ ಬಂದ್ವಿ, ದುಡ್ಡು ಕೊಟ್ಟು ನುಸುಳು ಬಂದ್ವಿ, ವೋಟರ್ ID ಮಾಡಿಸ್ಕೊಂಡ್ವಿ, ವೋಟ್ ಹಾಕಿದ್ವಿ ಎಲೆಕ್ಷನ್ನಲ್ಲಿ 23 ಚುನಾವಣೆಯಲ್ಲಿ ಪಾಪ ಕೆಲವರೆಲ್ಲ ಒತ್ತಿದ್ರು, ಆಮೇಲೆ ಮನೆ ಕಟ್ಕೊಟ್ರು, ಇದೆಲ್ಲ ಇದೆಯಲ್ಲ ಆರೋಪ. ಕೋಗಿಲುದೇ ತಗೊಳ್ಳಿ ಅಥವಾ ಬೇರೆ ಕಡೆದೇ ತಗೊಳ್ಳಿ, ಅಕ್ರಮ ಬಾಂಗ್ಲಾ ವಲಸಿಗರು ಅನ್ನೋದು ಗೊತ್ತಾಗಿದೆ ಸುಮಾರು ಕಡೆ. ಜೈ ಬಾಂಗ್ಲಾ ಅಂತ ಬೇರೆ ಹೇಳಿಸಕ್ಕೆ ಹಾಕೊಂಡಿದ್ದಾರೆ, ತುಂಬಾ ಕಡೆ ನೋಡಿದೀವಿ. ಈ ಬಾಂಗ್ಲಾ ವಲಸಿಗರು ಎಷ್ಟೆಷ್ಟು ಸಾವಿರ ಗಡಿಲಿ ಕೊಟ್ಟು ಬೇಲಿಹಾರ ಬಂದಿದ್ದಾರೆ ಅಂತೆಲ್ಲ ನೋಡಿದೀವಿ. ಹಾಗಾಗಿ ಈಗ ಇಂಥವ್ರಿಗೆಲ್ಲ ನಡುಕ ಶುರುವಾಗ್ತಿದೆ. ವೆಸ್ಟ್ ಬೆಂಗಾಲಲ್ಲಿ ಹೆಂಗ್ ಓಡಿದ್ರು, ಕಿತ್ತೆದ್ದು ಓಡಿದ್ರು. ಕರ್ನಾಟಕದಲ್ಲೂ ಸಿಕ್ಕಾಪಟ್ಟೆ ಇದ್ದಾರೆ ಇಂಥವ್ರು, ಸಿಕ್ಕಾಪಟ್ಟೆ ಇದ್ದಾರೆ. ಒಂದು ಬೆಂಗಳೂರು ಎಕ್ಸಾಂಪಲ್ ತಗೊಂಡ್ರೆ ಎಷ್ಟು ಲಕ್ಷಗಟ್ಟಲೆ ಜನ ಬಂದು ಸೇರ್ಕೊಂಡು ಬಿಟ್ಟಿದ್ದಾರೆ. ಹಾಗಾಗಿ ಇಂಥವ್ರನ್ನೆಲ್ಲ ಗುಡಿಸ್ ಹಾಕೋದಿಕ್ಕೆ ಈಗ ಈ ಡಾಕ್ಯುಮೆಂಟ್ ಇದ್ರೆ ಪಾಸು. ಈ ಡಾಕ್ಯುಮೆಂಟ್ಸು ಹೊರಗಡೆ ನುಸುಳು ಬಂದವ್ರ ಹತ್ರ ಎಲ್ಲಿಂದಿರುತ್ತೆ? ಆಧಾರ್ ಕಾರ್ಡ್ ಮಾಡಿಸ್ಕೊಂಡು ಬಿಡ್ತಾರೆ. 3,000ಕ್ಕೆಲ್ಲ ಆಧಾರ್ ಕಾರ್ಡ್ ಮಾಡಿಸ್ಕೊಟ್ಬಿಟ್ಟಿದ್ದಾರೆ ಪಾಪ. ಅದನ್ನೆಲ್ಲ ಆಗಲ್ಲ ಕನ್ಸಿಡರ್ ಮಾಡೋಕೆ, ಅವ್ರ ನಾಗರಿಕರ ಅಂದ್ರೆ ಅವ್ರ ಪೌರತ್ವವನ್ನು ಸಾಬೀತುಪಡಿಸೋಕೆ ಅಂತ ಕೋರ್ಟ್ ಮುಂದೆ ವಾದ ಮಂಡಿಸಿತ್ತು. ಪ್ರಯೋಜನನೇ ಇರಲಿಲ್ಲ, ಆಧಾರ್ ಕಾರ್ಡೇ ಎಲ್ಲದಕ್ಕೂ ಆಧಾರ ಅನ್ನೋ ರೀತಿ ಆಗಿದ್ರೆ. ಈಗ ಅದೊಂದು ಗುರುತಿನ ಚೀಟಿಯಾಗಿ ತೋರಿಸಬಹುದು, ಬಟ್ ಅದು ಒಂದೇ ಆಗಲ್ಲ. ಅದು ಈಗ ಅಸಲಿ ಶಾಕ್ ಬಹಳಷ್ಟು ಜನಕ್ಕೆ ಎದುರಾಗ್ತಿರೋದು. ಕರ್ನಾಟಕದಲ್ಲಿ ಎಷ್ಟು ಕೋಟಿ ಡಿಲೀಟ್ ಆಗುತ್ತೆ? ಈ ತಿಂಗಳ ಅಂತ್ಯಕ್ಕೊಂದು ಐಡಿಯಾ ಸಿಕ್ಬಿಡುತ್ತೆ, ಫೆಬ್ರವರಿಯಿಂದ SIR ಪ್ರಕ್ರಿಯೆ ಶುರು ಆಗ್ಬಿಡುತ್ತೆ. ಆದ್ರೆ ಅಪಸ್ವರ ಎದ್ದೇ ಬಿಟ್ಟಿದೆ. ಈಗಾಗಲೇ ಕೆಲವು ಪಕ್ಷಗಳು, SDPI, ಸುಮಾರು ಜನ ಎಲ್ಲ ಕೆಲವು ಕಡೆ ಮೀಡಿಯಾದಲ್ಲೆಲ್ಲ ಹೇಳಿಕೆ ಕೊಡ್ತಿದ್ದಾರೆ, NRC ಹಿಂಬದಿಯಿಂದ ಹಿಂಬಾಗಿಲಿನಿಂದ ಮಾಡ್ತಿರೋದು, ಪಾಕ್ ಪ್ರಜೆಗಳು ಬಾಂಗ್ಲಾ ಪ್ರಜೆಗಳು ಅಂತೆಲ್ಲ ವಿಂಗಡಿಸೋಕೆನೆ ಪ್ಲಾನ್ ಮಾಡಿದ್ದಾರೆ. ಸರಿ, ವಿಂಗಡಿಸಿದ್ರೆ ಪ್ರಾಬ್ಲಮ್ ಏನು? ಕೆಲವರು ಆರೋಪ ಇದು, ಕೆಲವರು ಆರೋಪ ಮಾಡ್ತಿರೋದು ಮತ್ತೆ ಪೂರ್ವಭಾವಿ ಸಿದ್ಧತೆ ಸರಿಯಾಗಿ ಮಾಡ್ತಿಲ್ಲ, ಸಾರ್ವಜನಿಕರಿಗೆ ತೊಂದರೆ ಆಗ್ಬೋದು, BLOಗಳಿಗೆ ಸಾಮಾನ್ಯವಾಗಿ ಹಗಲು ಹೊತ್ತಲ್ಲಿ ಮನೆಗೆ ಭೇಟಿ ಕೊಡ್ತಾರೆ, ಉದ್ಯೋಗಸ್ಥರು ಕೂಲಿ ಕಾರ್ಮಿಕರು ಮನೇಲಿರಲ್ಲ, ಸೊ ಪ್ರಾಬ್ಲಮ್ ಆಗುತ್ತೆ ಅನ್ನೋದು ಒಂದು ಕಡೆ. ಆದ್ರೆ ಮತ್ತೊಂದು ಕಡೆ ಈ ಮ್ಯಾಪಿಂಗ್ ಬಗ್ಗೆ ಸಮಸ್ಯೆ ಆಗಬಹುದು, ಫಸ್ಟ್ ಮ್ಯಾಪಿಂಗ್ ಬಗ್ಗೆ ಅರಿವು ಮೂಡಿಸ್ಬೇಕು ಅನ್ನೋ ಆಗ್ರಹ ಕೂಡ ಎದ್ದಿದೆ. ಈಗ ಗ್ರಾಮೀಣ ಭಾಗದಲ್ಲಿ 70% ಜನ ಮ್ಯಾಪಿಂಗ್ ಕೆಲಸ ಮಾಡ್ತಾ ಇರ್ತಾರೆ, ಮ್ಯಾಪಿಂಗ್ ಕಾರ್ಯ ಈಗ ಪ್ರಗತಿಯಲ್ಲಿದೆ ಆಲ್ರೆಡಿ. ಹಾಗಾಗಿ ಅದ್ರ ಬಗ್ಗೆ ಅರಿವು ಮೂಡಿಸಬೇಕು ಅನ್ನುವಂಥ ಕೂಗು ಎದ್ದಿದೆ. ಸೊ ಒಂದಿಷ್ಟು ಮಿಸ್ಟೇಕ್ಸ್ ಆಗ್ಬೋದು, ಈ GPS ಅವ್ರ ಲೊಕೇಶನ್ ಟ್ರ್ಯಾಕ್ ಮಾಡುವಲ್ಲಿ ಇದೆಲ್ಲ ಮಿಸ್ಟೇಕ್ಸ್ ಆಗಿ ಪ್ರಾಬ್ಲಮ್ ಆಗಬಹುದು. ಅದರಿಂದನೂ ಟೆಕ್ನಿಕಲ್ ರೀಸನ್ಸಿಂದ ಲಕ್ಷಗಟ್ಟಲೆ ಜನ ಡಿಲೀಟ್ ಆಗುವಂಥ ಚಾನ್ಸಸ್ ಇರುತ್ತೆ. ಇದನ್ನೆಲ್ಲ ಚೆಕ್ ಮಾಡಬೇಕು ಅಂತ ಒಂದು ಕಡೆ ಟೆಕ್ನಿಕಲ್ ವಿಚಾರದಲ್ಲಿ ಓಕೆ, ಅದೆಲ್ಲ ಸರಿಯಾಗಿ ಆಗಲೇಬೇಕು, ಯಾಕಂದರೆ ಅರ್ಹರಿಗೆ ಸಮಸ್ಯೆ ಆಗಬಾರ್ದು ಮತ್ತೆ ಮತ್ತೆ ಟೆಕ್ನಿಕಲ್ ಇಶ್ಯೂಸಿಂದ ಅನ್ನೋದು ಒಂದು ಕಡೆ. ಆದರೆ NRC ಮಾಡೋಕೆ ಹೊರಟಿದೆ, ಚುನಾವಣಾ ಆಯೋಗ ಅನ್ನುವಂಥ ಆಕ್ರೋಶ ಆಲ್ರೆಡಿ ಇನ್ನೂ ಶುರುನೇ ಆಗಿಲ್ಲ. ಅಧಿಕೃತ ಪ್ರಕ್ರಿಯೆ ಈಗಲೇ ಶುರುವಾಗ್ಬಿಟ್ಟಿದೆ ಆಕ್ರೋಶ. ಸೊ ಎಲ್ಲ ಕಡೆ ಸುಪ್ರೀಂ ಕೋರ್ಟ್ಗೆ ಹೋಗಿ ಕೂತ್ಕೊಂಡಿದ್ದಾರೆ. ಈ ಪ್ರಕ್ರಿಯೆಯ ವಿರುದ್ಧ ಹೋರಾಟ, ಕಾನೂನು ಹೋರಾಟ ಎಲ್ಲ ನೋಡ್ತಿದ್ದೀವಿ. ಕರ್ನಾಟಕದ ಏನಾಗುತ್ತೆ ನೋಡಬೇಕು. ಸಿದ್ದರಾಮಯ್ಯನವರು ಕೂಡ ಅರ್ಹರು ಮಿಸ್ ಆಗಬಾರ್ದು ಪಟ್ಟಿಯಿಂದ ಅನ್ನೋ ಎಚ್ಚರಿಕೆ ಕೊಟ್ಟಿದ್ದಾರೆ ಆಲ್ರೆಡಿ. ಸೊ modi ಮಾಡಿದ ಶಪಥದಂತೆ ದೇಶವ್ಯಾಪಿ SIR ಪ್ರಕ್ರಿಯೆ ಮುನ್ನುಗ್ತಿದೆ. ಬಿಹಾರದಲ್ಲಿ ಮಾಡಿದಾಗ ಆಕ್ರೋಶ, ನಮ್ಮ ರಾಜ್ಯಕ್ಕೆ ಬಂದ್ರೆ ಬೆಂಕಿ ಬೀಳುತ್ತೆ ಅನ್ನೋ ರೀತಿಯಲ್ಲಿ ಸವಾಲೆಲ್ಲ ಹಾಕಿದ್ರು ಸುಮಾರು ಕಡೆಯವರು. ಆದ್ರೆ ಈಗ ಅಲ್ಲೆಲ್ಲ ನಡೀತಾ ಇದೆ. Election comission ಯಾರಿಗೂ ಕೇರ್ ಮಾಡ್ತಿಲ್ಲ. ಕರ್ನಾಟಕಕ್ಕೂ ಈಗ ಎಂಟ್ರಿ ಕೊಡ್ತಾ ಇದೆ. ಯಾರ್ಯಾರಿಗೆ ಶಾಕ್ ಆದಿದೆ, ಯಾರ್ಯಾರ ವೋಟ್ ಬ್ಯಾಂಕ್ ಅನ್ನ ಡಿಲೀಟ್ ಮಾಡ್ಲಾಗತ್ತೆ ಅನ್ನೋ ಆರೋಪ ಕೇಳಿ ಬರುತ್ತೆ. ನೋಡ್ಬೇಕು, ಯಾಕಂದ್ರೆ ಎಲ್ಲಾ ಕಡೆ ಹೇಳಿರೋದು ಅದನ್ನೇ. ಅಲ್ಪಸಂಖ್ಯಾತರನ್ನ, ಹಿಂದುಳಿದವರನ್ನ ಹುಡುಕಿ ಹುಡುಕಿ ಡಿಲೀಟ್ ಮಾಡಿದ್ದಾರೆ ಅಂತಾನೆ ಅಲ್ವಾ ಆರೋಪ ಕಾಂಗ್ರೆಸ್ನವ್ರು ಮಾಡಿದ್ದು. ಕರ್ನಾಟಕದಲ್ಲಿ ಯಾವ ಬಗೆಯಲ್ಲಿ ಬಿರುಗಾಳಿ ಸೃಷ್ಟಿಸುತ್ತೆ SIR ಅನ್ನೋದನ್ನ ನೋಡ್ಬೇಕು. ಈ SIR ಅನ್ನೋ ಸುದ್ದಿ ಬರ್ತಿದ್ದಂಗೆ ಮೊನ್ನೆ ಒಬ್ರು ಮಹಿಳೆ ಈ ಬಟ್ಟೆ ಬಿಚ್ಚಿ ಗಲಾಟೆ ಆಗಿ ಅರೆಸ್ಟ್ ಮಾಡಿದ್ದು, ಹೈಡ್ರಾಮಾ ಆಗಿ ಆಕೆ ಬಿಚ್ಕೊಂಡ್ಲ ಇವರು ಪೊಲೀಸ್ ದೌರ್ಜನ್ಯನ, ಅದು ಶುರುವಾಗಿ ಜಟಾಪಟಿ ಏನಕ್ಕೆ SIR ಅಲ್ಲಿ ವೋಟ್ ಡಿಲೀಟ್ ಮಾಡಿಸಿದ್ರು ಅಂತಾನೆ ಶುರುವಾಗಿದ್ದದು. ಆಲ್ರೆಡಿ ಶುರುವಾಗ್ಬಿಟ್ಟಿದೆ ಜಟಾಪಟಿ, ಇನ್ನೂ ಪೂರ್ವಭಾವಿ ಈ ಪ್ರಕ್ರಿಯೆ ಹಂತದಲ್ಲೇ. ಸೊ ನೋಡ್ಬೇಕು ಇದು ಕರ್ನಾಟಕದಲ್ಲಿ ಯಾವ ರೀತಿಯ ಪರಿಣಾಮ ಬೀರುತ್ತೆ ಅಂತ. ಕರ್ನಾಟಕದಲ್ಲಿಯೂ ಬೇಕಾದಷ್ಟು ಅಕ್ರಮ ಬಾಂಗ್ಲಾ ವಲಸಿಗರಿದ್ದಾರೆ, ಅವ್ರನ್ನೆಲ್ಲ ಕಿತ್ತು ಬಿಸಾಕೋಕೆ ಇದು ಸಂಪೂರ್ಣವಾಗಿ ದಾರಿ ಮಾಡಿಕೊಡ್ಲಿ ಅನ್ನುವಂಥ ಆಗ್ರಹವೂ ಕೇಳಿ ಬರ್ತಾ ಇದೆ. ದೇಶವ್ಯಾಪಿ ಮಾಡ್ತೀವಿ ಅಂತ ಹೇಳಿದ್ರು. ಬಿಹಾರದಲ್ಲಿ ಅಷ್ಟೇ ಅಲ್ಲ, ಇಲ್ಲ ನೀವು ವಿರೋಧಿಸ್ತಿದ್ದೀರಾ, ಕಾಂಗ್ರೆಸ್ ದೊಡ್ಡ ಮಟ್ಟದಲ್ಲಿ ಹೋರಾಟ ಮಾಡೋಕೆಲ್ಲ ಮುಂದಾಯ್ತಲ್ಲ, ಬರೀ ಬಿಹಾರ ಯಾಕೆ, ಇಡೀ ದೇಶ ಮಾಡೇ ತೀರ್ತೀವಿ ಅಂತ ಹೇಳಿದ್ರು modi. ಅದೇ ರೀತಿಯಲ್ಲಿ ಈಗ ಆಗ್ತಿದೆ. ಮಾಹಿತಿ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.